ರೈಟ್. ಅದು ಯಾಕೆ ಮಾಡ್ತಾರೆ ಅಂದರೆ ಬೈ ನಂಬರಲ್ಲಿ ಮಾಡಿಸಿದಾಗ ಈಗ ಕಲ್ತಿರಲ್ಲ, ನೀವು ಕಲ್ತಿದ್ದೀರಾ ಬಿಟ್ಬಿಡಿ. ಹೊಸ್ದಾಗಿ ಬರೋರಿಗೆ 1 2 3 ಹೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ ಹೆಂಗೆ ಏನು ಅಂತ. ಪ್ರೊಸೀಜರು ಚೆಕ್ ಮಾಡ್ತಾರೆ. ಈಗ ಬೈ ನಂಬರ್ ಮಾಡ್ತೀರಾ, ಮುಂಚೆ ಕಲಿಯುವಾಗ ಬೈ ನಂಬರೇ ಮಾಡಿಸೋದು, ಲೆಫ್ಟ್ ರೈಟ್ ಲೆಫ್ಟ್ ಮಾಡ್ತಿರಲ್ಲ. ಅಬೌಟ್ ಟರ್ನ್ ಕೊಟ್ಟಾಗ ಏನು ಮಾಡ್ತಾರೆ, ಇದು ಚೆಕ್ ಅಂತ ಹೊಡಿತಾರೆ. ಅದಾದ್ಮೇಲೆ ಕಾಲು ಎತ್ತಿ ಟೀ ಹಾಕ್ಸ್ತಾರೆ, ಇದು ಟೀ ನಿಂತ್ಕೊಂತಾನೆ. ಅದಾದ್ಮೇಲೆ ನೆಕ್ಸ್ಟ್ ಎಲ್ ಬತ್ತೈತೆ, ಆಮೇಲೆ ವಿ ಬತ್ತೈತೆ, ಆಮೇಲೆ ರೈಟ್, ಮತ್ತೆ ರೈಟಿಗೆ ಸ್ಟ್ಯಾಂಪ್ ಮಾಡಿ ಕಾಲು ತೆಗಿತಾನೆ. ಅವಾಗ ಏನಾಗೈತೆ, ಅವ್ನಿಗೆ ಪ್ರೊಸೀಜರ್ ಗೊತ್ತಾಗೈತೆ, ನಾನು ಯಾವುದಕ್ಕೆ ಸ್ಟ್ಯಾಂಪ್ ಮಾಡಬೇಕು, ಯಾವುದಕ್ಕೆ ರೈಟ್ ಹಾಕಬೇಕು. ನೀವು ಹಿಂಗೆ ಮಾಡಿದಾಗ ಏನಾಗೈತೆ, ನೀಟಾಗಿ ಅಬೌಟ್ ಟರ್ನ್ ಪೊಸಿಷನ್ ಟರ್ನ್ ಆಗೈತೆ. ಫಸ್ಟ್ ಟಿ ಮಾಡ್ತೀರಾ, ಅದಾದ್ಮೇಲೆ ಎಲ್ ಮಾಡ್ತೀರಾ, ವಿ ಮಾಡ್ತೀರಾ, ಅದಾದ್ಮೇಲೆ ರೈಟಿಗೆ ಸ್ಟ್ಯಾಂಪ್ ಮಾಡಿ ಕಾಲು ತೆಗಿತೀರಾ. ಸೊ ಇದು ಮಾಡೋದು ಯಾಕೆ ಅಂದರೆ ಈಸಿ ಆಗಲಿ ಅಂತ. ನೀವು 1 2 3 ಹೇಳೋರು ಅವ್ನು ಯಾವ ಕಾಲು ಬೇಕಾದ್ರೂ 1 2 3 ಹಾಕೋತಾನೆ. ಸೊ ಇದು ಕುತ್ಕೊಳ್ಳೋದೈತಾ ಇಲ್ಲ, ನಿಮ್ಗೆ ಇದು ಕುತ್ಕೊಳ್ಳೋದು ಕಷ್ಟ. ಅಬೌಟ್ ಟರ್ನ್ ಯಾವತ್ತೂ ಟರ್ನ್ ಆಗೋದು ನಾವು ರೈಟಿಂದಾನೆ. ಸೊ ನಾವು ರೈಟಿಗೆ ಟರ್ನ್ ಹಾಕ್ಬೇಕು ಅಂದ್ರೆ ಯಾವತ್ತೂ ನಾವು ಬಲಗಾಲ್ ನೆತ್ಬಿಟ್ಟು ಮುಂದಕ್ಕೆ ಹಾಕಲ್ಲ. ಟಿ ಹಾಕ್ಬೇಕು ಅಂದ್ರೆ ಎಡಗಾಲ್ ನೆತ್ತೇ ಹಾಕೋದು, ಕರೆಕ್ಟಾ? ಸೊ ಟಿ ಆಯ್ತೈತೆ. ನೆಕ್ಸ್ಟ್ ಅದಾದ್ಮೇಲೆ ಎಲ್ ಬತ್ತೈತೆ, ಎಲ್ ಆದ್ಮೇಲೆ ವಿ ಆಯ್ತೈತೆ. ಸೊ ಅದಕ್ಕೆ check T L V right. Right ಯಾಕಪ್ಪ ಅಂತ ಅಂದ್ರೆ ಅದು ಮುಗಿಯೋದು ರೈಟ್ಗೆ ಮುಗಿತೈತೆ ಕಾಲು. ಸೊ ಅವಾಗ ರೈಟ್ ಅಂದಾಗ ರೈಟಿಗೆ ಸ್ಟ್ಯಾಂಪ್ ಮಾಡಿ ಮತ್ತೆ ಎಡಗಾಲ್ ತೆಗ್ದು ಮಾರ್ಚಿಂಗ್ ಸ್ಟಾರ್ಟ್ ಮಾಡ್ತೀರಾ. ಸೊ ಅದು ಪ್ರೊಸೀಜರ್ ಇರೋದು. ಹಲೋ.